ಈಗ ಯಾರಿಗೆ ಯಾರು ಟೋಪಿ ಹಾಕಿದ್ರು ಅಂತ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ತೀರ್ಮಾನ ಮಾಡ್ತಾರೆ. ರಾಜ್ಯದ ಜನ ಏನು ಕಣ್ಮುಚ್ಕೊಂಡು ಕೂತಿಲ್ಲ ಈಗ. ಬಟ್ ಒಂದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಅದೋ ಸ್ಥಿತಿಯಲ್ಲಿರೋಂಥ ಗುತ್ತಿಗೆದಾರರನ್ನು ಸರ್ಕಾರ ಈ ಕೂಡಲೇ, ಹೌದು ಈಗ ಮುಖ್ಯಮಂತ್ರಿ ಹೇಳ್ತಿರೋದು ನಾನು ಖಂಡಿಸ್ತೇನೆ, ನೀವೆಲ್ಲರೂ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ಸರ್ಕಾರ ಇರೋದೇನಕ್ಕೆ ಮತ್ತೆ?
ಹ್ಞೂ ಹ್ಞೂ ಹ್ಞೂ
ಗುಂಡು ಮುಚ್ಚಿಲ್ಲ ಅಂದರೂ ಕೋರ್ಟ್ಗೆ ಹೋಗಿ ಅಂತಾರೆ, ಗುಂಡು ಮುಚ್ಚಿಲ್ಲ ಅಂದರೆ ಊರು ಬಿಟ್ಟು ಹೋಗಿ ಅಂತಾರೆ, ಗುಂಡು ಮುಚ್ಚಿಲ್ಲ ಅಂದರೆ ಮತ್ತೊಂದು ಹೇಳ್ತಾರೆ.
ಹ್ಞೂ
ಆಮೇಲೆ ಯಾವುದೇ ಹೇಳಿದ್ರು ಅಷ್ಟೇ ಈ ರಾಜ್ಯದ ಮುಖ್ಯಮಂತ್ರಿ ಒಂದೇ ಪ್ರಶ್ನೆ, ನಮ್ಮ ಅವಧಿ ಇರಲ್ರಿ, ಹಿಂದಿನ ಅವಧಿ. ಮತ್ತು 2.5 ವರ್ಷ ನೀವೇನು ಮಾಡ್ತಾ ಇದ್ದೀರಾ, ಎಷ್ಟೆಷ್ಟು ಕಾಮಗಾರಿ ಕೊಟ್ಟಿದ್ದೀರಾ?
ಹ್ಞೂ ಅದೇ ಪ್ರಶ್ನೆ.
ಆಯ್ತಪ್ಪ, ಈಗ ಒಂದು ಹೇಳ್ತಾ ಇದ್ದೀರಿ, ತಮ್ಮ ತಮ್ಮ ಇಲಾಖೆ ವತಿಯಿಂದ ಈಗ ಗುತ್ತಿಗೆದಾರ ಮಂಜುನಾಥ್ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಇಷ್ಟಿಷ್ಟು ಇಲಾಖೆಯಲ್ಲಿ ಇಷ್ಟಿಷ್ಟು ಬ್ಯಾಲೆನ್ಸ್ ಇದೆ ಅಂತ.
ಹ್ಞೂ
ನಮ್ಮ ಅವಧಿಯಲ್ಲಿ ಇಷ್ಟಿತ್ತಿಲ್ಲ, ಹಿಂದಿನ ಬಿಜೆಪಿ ಇಷ್ಟು ಬಿಡುಗಡೆ ಮಾಡಲಿ, ಇವಾಗ ಈ ಕೂಡಲೇ ಬಿಡುಗಡೆ ಮಾಡಲಿ
ಹ್ಞೂ ಹೌದು.
ಅಲ್ಲ, ನೀವು
ಅವರು.
ಹ್ಞೂ ಒಂದು ನಿಮಿಷ
ಅಭಿವೃದ್ಧಿ ವ್ಯಾಖ್ಯಾನವನ್ನೇ ತಪ್ಪು ತಿಳ್ಕೊಂಡಿದ್ದೀರ.
ಸರ್ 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 ಇಲ್ಲ,
ಬಾಲಕೃಷ್ಣ ಸರ್, ನಿಮ್ಗೆ ಟೈಮ್
ಅಲ್ಲ,
ನಾನು
ಕೊಡ್ತೀನಿ ರೀ ಸರ್, ನಿಮ್ಗೆ
ಅಭಿವೃದ್ಧಿ ವ್ಯಾಖ್ಯಾನವನ್ನೇ ತಪ್ಪು ತಿಳ್ಕೊಂಡಿದ್ದೀರ
ಸರ್ ಒಂದು ನಿಮಿಷ
ಟೈಮ್ ಕೊಡ್ತೀನಿ ರೀ ಸರ್.
ನೀವು.
ಬಿಡುಗಡೆ ನೋಡಿ ಇವತ್ತು ದಿವಸ ಏನೇ ಇವ್ರು ಏನಾರು ಅಲ್ಲ
ಲಕ್ಷ ಲಕ್ಷ ಕೋಟಿ ಈ ರಾಜ್ಯದ ಜನತೆಗೆ ನಾವು ಹಂಚಿದೀವಿ ರೀ. ಇವತ್ತು ಎಷ್ಟು ಸ್ಕೀಮ್ ಮಾಡಿ ಈ
ಬಾಲಕೃಷ್ಣ ಸರ್,
ಸರ್, ಹಂಚಿಗೆ ಬಂದ್
ರಾಜ್ಯದ
ನಿಮ್ಮ
ಹಂಚ್
ಒಬ್ಬ ಮಹಿಳೆಯರು ಇವತ್ತು ಇಡೀ
ಒಂದ್ ನಿಮಿಷ ಬಾಲಕೃಷ್ಣ ಸರ್,
ಅಲ್ಲ, ನೀವು ಹಂಚಿ ಅಧಿಕಾರಕ್ಕೆ ಬಂದಿದ್ದೀರಿ
ರಾಜ್ಯಾದ್ಯಂತ ಓಡಾಡ್ತಿದ್ದಾರೆ, ಇವತ್ತು ವ್ಯವಹಾರ
ಬಾಲಕೃಷ್ಣ ಸರ್,
ನಾಯಕರೇ, ಹಂಚಿ ನೀವು ಹಂಚಿ
ಮಾಡ್ತಿದ್ದಾರೆ,
ಬಾಲಕೃಷ್ಣ ಸರ್, ನೀವು ಈ
ಅಧಿಕಾರಕ್ಕೆ
ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾರೆ
ರೀತಿ
ಬಂದಿದ್ದೀರಲ್ಲ
ಮಹಿಳೆಯರು.
ಮಾತನಾಡಿದ್ರೆ ಚರ್ಚೆ ಆಗ್ಬೇಕು.
ಅದನ್ನ ಯಾರು ನಿಮಗೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ.
ನೀವು ಚರ್ಚೆಯನ್ನು ಬಿಟ್ಟು ಯಾವ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ನಾಗೇಶ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ನಾಗೇಶ್ ಸರ್,
ಸರ್, ನೀವು ಅಧಿಕಾರಕ್ಕೆ ಬರಕ್ಕೆ ಹಂಚಿ ಬಂದಿದ್ದೀರಿ
ರೀ, ಅಧಿಕಾರಕ್ಕೆ ನಾವು ಅಂಟ್ಕೊಂಡಿದ್ರೆ ಇವತ್ತು ನಾವು ಈ
ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಬಾಲಕೃಷ್ಣ ಸರ್, ಬಾಲಕೃಷ್ಣ ಸರ್,
ಅಲ್ಲ, ಅಧಿಕಾರಕ್ಕೆ ಹಂಚಿ ಬಂದಿದ್ದೀರಿ ಅಂತ ಹೇಳ್ತಾರೆ, ಅಂಟಿಕೊಂಡಿಲ್ಲ ಅಂತ ಹೇಳ್ತಾ ಇಲ್ಲ.
ದೇಶಕ್ಕೆ ನೋಡ್ರಿ, ಕಾಂಗ್ರೆಸ್ ಇರ್ತಕ್ಕಂಥದ್ದು ಈ ದೇಶಕ್ಕೆ ಸ್ವತಂತ್ರ ತಂದು ಕೊಡಕ್ಕೋಸ್ಕರ ಹುಟ್ಟಿದಂತ ಪಕ್ಷ ನಮ್ದು. ಇವತ್ತು ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಿರ್ತಕ್ಕಂಥ ಪಕ್ಷ ನಮ್ದು.
ಬಾಲಕೃಷ್ಣ ಸರ್,
ಅದೇನಿದ್ರು ಅಧಿಕಾರಕ್ಕಾಗಿ ಪಕ್ಷ ಅಂದ್ರೆ ಬಿಜೆಪಿ ಪಕ್ಷ. ಆ ಪಕ್ಷವನ್ನು ನೀವು ಕೇಳಿ.
ಅಲ್ಲ,
ಹೌದಾ ಸರ್? ಓಕೆ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಸರ್, ನಾನು ಮಾತಾಡ್ತಾ ಇದ್ದೀನಿ.
ಕೇಳೋದಾದ್ರೆ ಕೇಳಿ, ಉತ್ತರ ಕೊಡ್ತೀನಿ, ಅದಕ್ಕೂ ಉತ್ತರ ಕೊಡ್ತೀನಿ.
ಓಕೆ ಬಾಲಕೃಷ್ಣ ಸರ್, ಒಂದ್ ನಿಮಿಷ ಸರ್, ನಿಮ್ಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ದೀನಿ ಸರ್, ಅದ್ಯಾಕೆ ಸರ್?
ನಾವು ರಾಜ್ಯ ಸರ್ಕಾರದ ಆಡಳಿತದ ಪರವಾಗಿ. ಓಕೆ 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 ಮಾಡಿ ಸರ್.
ಬಾಲಕೃಷ್ಣ ಸರ್, ದಯವಿಟ್ಟು ನೀವು ಸಹಕರಿಸಬೇಕು. ಬೇರೆಯವ್ರು ಮಾತನಾಡುವಾಗ ಕೇಳಿಸ್ಕೊಳ್ಳಿ, ಬರ್ಕೊಳ್ಳಿ.
ಹಾಂ,
ನಾವು ಸುಮ್ಮನೆ ಇರ್ತೀವಿ,
ಸುಮ್ಮನೆ ಇರ್ತಾರೆ ಅವರು, ನೀವು ಮಾತಾಡುವಾಗ ಅವರು ಸುಮ್ಮನೆ ಇರ್ತಾರೆ. ಅವ್ರು ಮಾತಾಡಿದ ನಂತರ ನೀವು ಮಾತಾಡಿ, ಅವಕಾಶ ಕೊಟ್ಟೇ ಕೊಡ್ತೀವಿ. ಯಾಕೆ ಅವ್ರು ಮಾತನಾಡುವಾಗ ಪದೇ ಪದೇ ಮಾತನಾಡಿದ್ರೆ ಚರ್ಚೆ ಆಗಬೇಕು. ಸರ್ಕಾರ ಏನು ಮಾಡಿದೆ, ಏನು ಮಾಡ್ತಾ ಇದೆ, ಹಿಂದಿನ ಸರ್ಕಾರ ಏನು ಮಾಡಿತ್ತು, ಅದೆಲ್ಲವೂ ಕೂಡ ಜನರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀಟಾಗಿ ಹೋಗಬೇಕು. ಅದನ್ನ ಬಿಟ್ಟು ಅವ್ರು ಮಾತಾಡುವಾಗ ನೀವು ಮಾತಾಡಿದ್ರೆ ಇಬ್ಬರು ಅವರೇನೆ ಅಂತ ಜನ ಹೋಯ್ತಾರೆ ಅಷ್ಟೇ.
ಪ್ರಯೋಜನ ಏನಿಲ್ಲ ಅದು.
ತಗೊಳ್ಳಿ ನಾಗೋ ಸರ್.
ಸೊ ರಾಜ್ಯದ ಈ ಮುಖ್ಯಮಂತ್ರಿಗಳು ಇವತ್ತು ಗುತ್ತಿಗೆದಾರರು ಏನಾದ್ರು ಪೆಂಡಿಂಗ್ ಇದ್ರೆ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ರೆ ಮತ್ತು ರಾಜ್ಯ ಸರ್ಕಾರ ಇರೋದೇನಕ್ಕೆ ಸರ್?
ಹ್ಞೂ
ಈ ಇಷ್ಟೆಲ್ಲ ಇಲಾಖೆಗಳಲ್ಲಿ ಇದೆಯಲ್ಲ ಸರ್, ಇವತ್ತು ನೀರಾವರಿ ಇಲಾಖೆಯಲ್ಲಿ 12,000 ಕೋಟಿ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾರೆ. ಹೌದಪ್ಪ, ನಮ್ಮ ಕಾಲದಲ್ಲಿ ಇಷ್ಟಿರಲಿಲ್ಲ, ಬಿಜೆಪಿ ಸರ್ಕಾರದೇ 12,000 ಕೋಟಿ ಅಂತ ಹೇಳಿ ಅವರು 33,000 ಕೋಟಿ ಬಿಜೆಪಿ ಕಾಲದ್ದು ನಮ್ದಲ್ಲ ಅಂತ ಹೇಳಿ ಬೇಕಾದ್ರೆ ನೀವು ಅದನ್ನೇ ಬಿಟ್ಟು ಕಳೆದಾಗ್ರೆ 2 ವರ್ಷಗಳು ನೀವೇನು ಅಭಿವೃದ್ಧಿನೇ ಮಾಡಿಲ್ವಾ?
ಹ್ಞೂ ಹ್ಞೂ ಹ್ಞೂ
ಮತ್ತು ಹಂಗಾದ್ರೆ ಪಾಪ ಅವ್ರು ಯಾಕೆ ರಾಜ್ಯಪಾಲರ ಹತ್ರ ಹೋಗ್ಬೇಕಾಗಿತ್ತು, ಅವ್ರು ಯಾಕೆ ವಿರೋಧ ಪಕ್ಷ ನಾಯಕರ ಹತ್ರ ಹೋಗ್ಬೇಕಾಗಿತ್ತು?
ಹ್ಞೂ
ಗೋಳಾಡ್ತಾ ಇದ್ದಾರಲ್ರಿ.
ಹ್ಞೂ
ಹೋದ ತಿಂಗಳು ತಾನೇ ಹೇಳಿದ್ರು ಪಾಪ, ಹೋದ ತಿಂಗಳು ಇದೇ ಡಿಬೇಟಲ್ಲಿ ಪಾಪ ಗೋಳಾಡಿದ್ರು ಪಾಪ ಅವ್ರು ಯಾವಾಗ ಬಿಡುಗಡೆ ಸರ್.
ಹೌದು, ಇದೇ ಮಾತಾಡಿದ್ವಿ ನಾವು ಕೂಡ. ಹ್ಞೂ
ಒಂದು ನೋಡಿ, ಅಭಿವೃದ್ಧಿ ಈಗ ಒಬ್ಬ ಗುತ್ತಿಗೆದಾರರ ಈ ಈ ರಾಜ್ಯದಲ್ಲಿ ಒಬ್ಬ ಅಭಿವೃದ್ಧಿ ಮಾಡ್ತಾನೆ ಅಂತ ಹೇಳಿದ್ರೆ ಅವ್ನು ಖಂಡಿತವಾಗೂ ನಾವು ಗೌರವನ ಕೊಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಒಮ್ಮೆ ನೀವು ಒಂದು ಗುತ್ತಿಗೆದಾರರನ್ನ ವಿಚಾರವನ್ನು ನಾವು ತಗೊಂಡ್ರೆ ಯಾವ್ದಾದ್ರು ಒಂದು 1 ಕೋಟಿ ಟೆಂಡರ್, ಸಣ್ಣ ಟೆಂಡರ್ ನೀವು ತಗೊಳ್ತು ಅಂತ ಹೇಳಿದ್ರೆ 30% ನೀವು ಕೆಲಸ ಮಾಡಿರ್ಬೇಕು. ಅವನು 30%ಅಲ್ಲಿ ಕನಿಷ್ಠ ಪಕ್ಷ ಅವನು ಅಂತ ಹೇಳಿದ್ರೆ 40 ಲಕ್ಷ ರೂಪಾಯಿ ಆಲ್ರೆಡಿ ಹಾಕ್ಬಿಟ್ಟಿರ್ತಾನೆ, ಸಾಲ ಸಾಲ ಮಾಡಿ ತಗೊಂಬಂದು 40 ಲಕ್ಷ ರೂಪಾಯಿ. ಮತ್ತೆ ಇವ್ರ ಹತ್ರ ಬಂದಾಗ ಮೊದಲನೇ ಕಂತಿನ ಹಣ ಬಿಡುಗಡೆ ಮಾಡೋದು ಎಷ್ಟು ಗೊತ್ತಾ? ಬರೀ 20 ಲಕ್ಷ.
ಹ್ಮ್
ಮತ್ತೆ ಅದು ಪೂರ್ತಿ ಆಗಬೇಕು ಅಂತ ಹೇಳಿದ್ರೆ 1 ಕೋಟಿ ಅವನು ಅಕ್ಕಪಕ್ಕ ಮನೆಯವ್ರ ಹತ್ರ ಸಾಲ ಮಾಡ್ತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ, 1 ಕೋಟಿ ಆಲ್ರೆಡಿ ತಗೊಂಬಂದು ಕೊಟ್ಟೆ ಅವನು ಆ ಪೂರ ಕಾಮಗಾರಿ ಎಲ್ಲ ಮಾಡಾದ್ಮೇಲೆ ಇನ್ನೂ ಬಿಡುಗಡೆ ಮಾಡಲ್ಲ ಇವರು.
ಹ್ಮ್
ಬರೀ 20% 30% ಅಷ್ಟೇ ಬಿಡುಗಡೆ ಮಾಡಿರೋದು. ಬೇಕಾದ್ರೆ ನೀವು ಮಂಜುನಾಥ್ ಅವ್ರನ್ನ ಕರೆದು ಕೇಳಿ, ಒಂದೊಂದು ಇಲಾಖೆಯಲ್ಲಿ 20ರಿಂದ 30% ಅಷ್ಟೇ ಬಿಡುಗಡೆ ಮಾಡ್ತಾರೆ ಇವರು. 70% ಬಿಡುಗಡೆನೇ ಇನ್ನೂ ಮಾಡಿರಲ್ಲ.
ಹ್ಮ್
ಅದು ಬಿಜೆಪಿ ಸರ್ಕಾರ ಆಗಿದೆ, ಕಾಂಗ್ರೆಸ್ ಸರ್ಕಾರ ಆಗಿದೆ, ನಮಗೆ ಗೊತ್ತಿಲ್ಲ. ಬಟ್ ಅದು ಯಾವ ಸರ್ಕಾರ ಅನ್ನೋದನ್ನ ಇವತ್ತಿನ ಸರ್ಕಾರ ಅದನ್ನ ನಿಜಾಂಶವನ್ನು ಹೇಳ್ಬೇಕು.
ಹ್ಮ್
ಬಿಜೆಪಿ ಸರ್ಕಾರ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳಿ.
ಹ್ಮ್
ಹಂಗಾದ್ರೆ ಇವ್ರನ್ನೆಲ್ಲ ಕೋರ್ಟ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಮತ್ತೆ ಗುತ್ತಿಗೆದಾರರು ಕೋರ್ಟ್ ಮುಖೇನೆ ಕೊಡಿ, ಕೋರ್ಟಲ್ಲಿ ತೀರ್ಮಾನ ಆಗಲಿ ಬಿಡಿ ಸರ್, ಯಾರು ಕೊಡಬೇಕು ಏನು ಅಂತ ಕೋರ್ಟ್ ಮುಖೇನ ದುಡ್ಡು ಕಟ್ಟಲಿ, ಕೋರ್ಟ್ ಮುಖೇನ ಮಾಡ್ಕೊತೀವಿ ನಾವೆಲ್ಲನೂ.
ಹ್ಮ್ ಹ್ಮ್
ಪ್ರತಿಯೊಂದು ಕೋರ್ಟ್ ಮುಖೇನ ನೀವು ಮಾಡ್ಕೊಳ್ಳಿ ಅಂತ ರಾಜ್ಯ ಸರ್ಕಾರ ಏನ್ಕಿರೋದು, ರಾಜ್ಯ ಸರ್ಕಾರ ಏನ್ಕಿರೋದು?
ಹ್ಮ್
ಪ್ರತಿಯೊಂದು ಕೋಟೆ ಅಂತ ಹೇಳಿದ್ರೆ ಸರ್ ಇವತ್ತೆಲ್ಲ ನೀವು ಕಳೆದ 2.5 ವರ್ಷಗಳಿಂದ ಇದೇ ಕೆಲಸವನ್ನೇ ಮಾಡ್ಕೊಬರ್ತಾರೆ ರಾಜ್ಯದ ಮುಖ್ಯಮಂತ್ರಿಗಳು.
ಹ್ಮ್
ಏನ್ ಮಾಡ್ತಾರೆ?
ಓಕೆ ಓಕೆ
ವಿರೋಧ ಪಕ್ಷ ನಾಯಕ ಇದ್ದ ಸಂದರ್ಭದಲ್ಲಿ ಇವರೆಲ್ಲ ಇಲ್ಲಿ ಎಲ್ಲಿ ಫ್ರೀಡಂ ಪಾರ್ಕಲ್ಲಿ ಹಗಲು ರಾತ್ರಿ ಇವರು ಅವ್ರ ಜೊತೆ ಕೂತ್ಕೊಂಡು ನಾವಿದ್ದೀವಿ, ನಮ್ಮ ಸರ್ಕಾರ ಬಂದ್ರೆ 24 ಗಂಟೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು. ಯಾವ್ದು ಇವತ್ತವರೆಗೂ ಈ ರಾಜ್ಯದ ವಿರೋಧ ಪಕ್ಷದಲ್ಲಿದ್ದಂಥ siddaramaiah ನವರು, ಈಗ ಪ್ರಸ್ತುತ ಮುಖ್ಯಮಂತ್ರಿ ಆಗಿದ್ದಂಥ siddaramaiah ನವರು ಯಾವ್ದು ಈಡೇರಿಸಿದ್ದಾರೆ ಹೇಳಿ?
ಓಕೆ ಓಕೆ ಆಯ್ತು ಆಯ್ತು ಆಯ್ತು, ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ.
ದೇವನಹಳ್ಳಿ ಪ್ರಕರಣ ಅವ್ರ ಹತ್ರ ಹೋದ್ರು, ಒಂದೇ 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 ನಿಮಿಷ, ದೇವನಹಳ್ಳಿ ಭೂಸ್ವಾಧೀನ ಪ್ರಕರಣ ನಾವಿದ್ದೀವಿ ಅಂತ ಹೇಳಿದ್ರು, ಏನಾಯ್ತು ಇವಾಗ?
ರವೀಶ್ ಅವರು ಫಸ್ಟ್ ರಿಯಾಕ್ಷನ್ ತಗೊಬರ್ತೀನಿ. ಆಯಿತು, ಫಸ್ಟ್ ರಿಯಾಕ್ಷನ್ ರವಿ ಸರ್, ಗುತ್ತಿಗೆದಾರರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾವುದೇ ಸರ್ಕಾರ ಇದ್ದಾಗಲೂ ಕೂಡ ಗುತ್ತಿಗೆದಾರರು ಹೊರಗಡೆ ಬರ್ತಾರೆ, ಬಿಲ್ ಪಾವತಿ ಆಗಿಲ್ಲ, commission ಅಂತ ಹೇಳ್ತಾರೆ. ಬಟ್ ಯಾಕೆ ಅಧಿಕಾರಿಗಳೇ commission ಪಡೀತಾ ಇದ್ರೆ, ಸಾಕ್ಷಿ ಇದ್ರೆ ಯಾಕೆ ಅದನ್ನು ಬಹಿರಂಗಪಡಿಸಲ್ಲ ಅಂತ ಒಂದು ಪ್ರಶ್ನೆ.
ಸರ್, ಇದಕ್ಕೆ ಮುಖ್ಯ ಕಾರಣ ಏನಂದರೆ ಚೋರ್ ಚೋರ್ ಮೊಚರಾ ಬಾಯ್ ಅಂತ ಒಂದು ಗಾದೆ ಇದೆ ಹಿಂದಿನಲ್ಲಿ, ಕಳ್ಳ ಕಳ್ಳ ನೆಂಟರು ಅನ್ನಂಗೆ.
ಹ್ಮ್ ಹ್ಮ್
ಇದು ವಾಸ್ತವದಲ್ಲಿ ಏನಾಗುತ್ತಾ, ಭ್ರಷ್ಟಾಚಾರ ಅನ್ನೋದಕ್ಕೆ ಇದೆಲ್ಲದಕ್ಕೂ ಮುಖ್ಯ ಕಾರಣ ಇವತ್ತೇನು ನಡೀತಾ ಇದೆ.
ಚೈನ್ ಲಿಂಕ್.
ಭ್ರಷ್ಟಾಚಾರದ ಪಿತಾಮಹ ಮೊದಲನೇ ಅವರು ಬಂದ್ಬಿಟ್ಟು ಕಾಂಗ್ರೆಸ್ಸು ಈ ದೇಶದಲ್ಲಿ.
ಹ್ಮ್
ಅವ್ರನ್ನ ಮೀರಿಸಿದವರು ಬಿಜೆಪಿಯವರು.
ಯಾಕೆ ನೀವು ಬಂದ್ರಲ್ಲ ಹೇಳಿ, ಡೆಲ್ಲಿನಲ್ಲಿ
ದಯವಿಟ್ಟು ಕೇಳಿಸ್ಕೊಳ್ಳಿ.
ಒಂದು ನಿಮಿಷ,
ರೇ, ನಾನು ಮಾತಾಡಿ, ನೀವು ಮಾತಾಡ್ಬೇಕಾದ್ರೆ ಏನು ಮಾತಾಡಿದ ಸುಮ್ಮನೆ
ಏನಾಯ್ತು ಅಂತ ಗೊತ್ತಾಯ್ತಲ್ಲ, ಡೆಲ್ಲಿನಲ್ಲಿ ಏನ್
ಒಂದು ನಿಮಿಷ
ಕುತ್ಕೊಳ್ರಿ, ಒಂದೆರಡು ನಿಮಿಷ ಕುತ್ಕೊಳ್ಳೋಕ್ಕಾಗಲ್ವಾ?
ಚರ್ಚೆ ಮಾಡ್ರಿ,
ಬಾಲಕೃಷ್ಣ ಸರ್, ಬಾಲಕೃಷ್ಣ ಸರ್,
ಕುತ್ಕೊಳ್ಳೋಕ್ಕಾಗಲ್ವಾ? ಕುತ್ಕೊಳ್ಳೋಕ್ಕಾಗಲ್ವಾ? ಸುಮ್ಮನೆ ನಿಮ್ಗೆ ಕೇಳಿಸ್ಕೊಳ್ಳೋ ಒಂದು ಸೌಜನ್ಯನೇ ಇಲ್ಲ.
ಚರ್ಚೆಗೆ ಹೇಳ್ತೀವ್ರಿ, ಅವಾಜ್ ಹಾಕ್ಬೇಡಿ, ಚರ್ಚೆಗೆ ಹೇಳ್ತೀವಿ,
ಯಾರೇ ನಿಮ್ಮನ್ನ ಯಾರು ಇಲ್ಲಿ
ಪ್ರತಿಯೊಂದಕ್ಕೂ ನೀವು ಮೂಗು
ಚರ್ಚೆ ಮಾಡಿ.
ಕಳಿಸಿದ್ರು ಸ್ಪೋಕ್ ಪರ್ಸನ್ ಅಂತ?
ತೂರ್ಸಂಗಿದ್ರೆ
ಮೂಗಲ್ಲ
ರೇ, ದಯವಿಟ್ಟು
ನಾವು ಎಲ್ಲದಕ್ಕೂ ಮೂಗು ತೂರಿಸ್ಬೇಕಾಗುತ್ತೆ.
ನೀವು ಒಂದೇ ವರ್ಡ್ ಹೇಳಿದೆ ನಾನು,
ಕೇಳಿಸ್ಕೊಳ್ಳೋದ ಕಲೀರಿ.
ನಿಮ್ಮನ್ನು ಮಾತಾಡಕ್
ಕೇಳೋ
ನೀವು
ಬಿಡಲ್ಲ ನಾವು, ನಿಮ್ಮನ್ನು
ಸೌಜನ್ಯನೇ ಇಲ್ಲ ನಿಮ್ಗೆ.
ಮಾಡಿದ್ರಪ್ಪ ಅಂದ್ರೆ
ಫಸ್ಟ್
ಮಾತಾಡಕ್ ಬಿಡಲ್ಲ ನಾವು,
ಅಷ್ಟೇ, ಚರ್ಚೆ ಮಾಡಿ.
ಮಾತಾಡೋಕ್ಕಿಂತ ಮುಂಚೆ ಮಾತಾಡ್ತೀರಲ್ಲ
ನಿಮ್ಮನ್ನು ಮಾತಾಡಕ್ ಬಿಡಲ್ಲ ನಾವು.
ನೀವು ಹಂಗಲ್ಲ
ಅಲ್ಲ, ಏನ್
ರೇ, ನಿಮ್ಗೆ
ಹಾಕ್ಬೇಡಿ.
ಕೂತ್ಕೊಂಡ್ರೆ ನೀನು?
ಯಾರು ಸ್ಪೋಕ್ ಪರ್ಸನ್ ಮಾಡಿದ್ ಹೇಳಿದಕ್ಕೊಂದು ಒಂದ್
ಇದು ಯಾರನ್ನ ಇದು
ಹೌದು, ಹಂಗಾರೆ
ಎರಡು ನಿಮಿಷ ಕೇಳಿಸ್ಕೊಳ್ಳೋ ಸೌಜನ್ಯನೇ
ಸಿಸ್ಟಮ್ ಅಂತಲ್ಲ
ಈ ದೇಶಕ್ಕೆ ಸ್ವತಂತ್ರ ತಗೊಂಡ್ಬಂದು
ಇಲ್ಲ ನಿಮ್ಗೆ.
what is
Congress
ಒಂದು ನಿಮಿಷ Sir,
this?
ಒಂದು
ಅಂತ ಹೇಳಿದ್ರೆ ಯಾವ ಉದಾಹರಣೆ
ಒಂದು
ನೀವು ಚರ್ಚೆ
ಸೌಜನ್ಯನೇ ಇಲ್ಲ
ಕೊಡಿ.
ನಿಮಿಷ.
ಮಾಡಿ, ನಿಮ್ಮ ಅಂತ ಹೇಳಿ.
ಮಾತಾಡೋದನ್ನ. ನಾವ್ ಹೇಳೋದನ್ನ ಫಸ್ಟ್
ಆಯ್ತು,
ಅಲ್ಲ ರೀ
ಸೌಜನ್ಯ ಕೇಳಿಸ್ಕೋಬೇಕು.
ಓಕೆ,
ಸ್ವಾಮಿ, ನೀವು ನಿಮ್ ಪಕ್ಷದಲ್ಲಿ ಮಾಡಿದಾರೆ ಅಂತ ಹೇಳಿ ಚರ್ಚೆ ಹಂಗಲ್ರಿ.
ನೀವು ಮಾತಾಡ್ಬೇಕಾದ್ರೆ ನಾನೇನಾರ ಒಂದು ಶಬ್ದ ಮಾತಾಡಿದ ಏನಂಗಲ್ಲ, ಮಾತಾಡೋದನ್ನ
ಇದು ಆಶೆಪಾಶೆ
ಒಂದು ನಿಮಿಷ ಸರ್,
ಕೇಳಿಸ್ಕೊಳ್ಳಿ ಫಸ್ಟ್.
ಸ್ಪರ್ಧೆ ಅಲ್ರಿ ಇದು.
ಒಂದು ನಿಮಿಷ ಸರ್.
ಇದು
ನೀವು ನಾನು ಫಸ್ಟ್ ಹೇಳೋದು
ಓಕೆ ಓಕೆ, ಆಯ್ತು,
ಇದು
ಕೇಳಿಸ್ಕೊಳ್ಳಿ.
ಒಂದು ಬ್ರೇಕ್
ಇರ್ತಕ್ಕಂಥದ್ದೇ ವಿಷಯ
ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ ಏನ್
ತಗೊಂಡು ಮಾತಾಡೋಣ.
ತಪ್ಪಲ್ಲ ಇದು.
ಮಾತಾಡ್ತೀರಾ?
ನೀವು ವಾದ ಮಾಡಿದಾಗ
ಏನ್
ಓಕೆ, ಒಂದು ಬ್ರೇಕ್
ಗೊತ್ತಾಗೋದು. ನೀವು ಹೇಳ್ರಿ
ಗೊತ್ತಾಗೋದು?
ತಗೊಂಡು ರವಿ ಸರ್ನ
ನಮ್ಮ ಅರವಿಂದ್
ಇದನ್ನೇ ಹೇಳೋದು.
ಮಾತಾಡ್ತೀನಿ.
ಕೇಜ್ರಿವಾಲ್ ಅಂತ
ಈ ಒಂದು.
ಆಯ್ತು, ಓಕೆ ಸರ್, ಒಂದು ಸಣ್ಣ.
ಹೇಳಿದ್ರೆ 100 ಜನ ಹೇಳಿ ನೀವು.